ಸ್ನೇಹಿತರೆ ನಮಸ್ಕಾರ, ನಾನು gubbachchisathish. ಒಂದೇ ಒಂದು ಮಾತು ಹೇಳ್ತೀನಿ, ನೀವು ಒಂದೊಳ್ಳೆ ಸಿನಿಮಾ ನೋಡಬೇಕಿದ್ರೆ Netflix OTTಗೆ ಹೋಗಿ ಮಾರೀಸನ್ ಅಂತ ಒಂದು ಸಿನಿಮಾ ಇದೆ, ಕನ್ನಡದಲ್ಲಿ ಕೂಡ ನೋಡ್ಬೋದು. ಸೊ ಡಬ್ಬಿಂಗ್ ಪರವಾಗಿಲ್ಲ, ಚೆನ್ನಾಗಿದೆ. ಸೊ ಕೂಡಲೇ ಹೋಗಿ ನೋಡಿ, ಅಥವಾ ಯಾಕೆ ನೋಡಬೇಕು ಅಂತ 2 ನಿಮಿಷ ಹೇಳ್ತೀನಿ, ವಿಡಿಯೋ ಕಡೆ ತನಕ ನೋಡಿ ಅಂತ ಹೇಳ್ತಾ. ಮಾರೀಸನ್ ಸಿನಿಮಾ ರಿವ್ಯೂ ಅಂತಂದರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇರುವಂತಹ ಒಂದು ಒಳ್ಳೆಯ ಅದ್ಭುತವಾದ ಅನುಭವವನ್ನು ಕೊಡುವ ಸಿನಿಮಾ ಅಂತ ಹೇಳಬೇಕಾಗತ್ತೆ. ಸುಧೀಶ್ ಶಂಕರ್ ಅನ್ನೋರು ನಿರ್ದೇಶನ ಮಾಡಿರುವ ಈ ಸಿನಿಮಾ ಜುಲೈ 25 ಬರುತ್ತೆ. ಬಾಕ್ಸ್ ಆಫೀಸಲ್ಲಿ ಮಿಕ್ಸ್ಡ್ ರಿವ್ಯೂ ಬರುತ್ತೆ, ಬಟ್ ಸೂಪರ್ ಡೂಪರ್ ಹಿಟ್ಟೇನು ಆಗಲ್ಲ. ಆದರೆ ಈಗ OTTಗೆ ಬಂದಿರೋದ್ರಿಂದ ತುಂಬ ವೈರಲ್ ಆಗಿದೆ ಮೂವಿ ನೆಟ್ಫ್ಲಿಕ್ಸ್ನಲ್ಲಿ, ನೋಡಿ ಮಾರೀಸನ್ ಅಂತ. ಇದರಲ್ಲಿ ವೇಲಾಯುಧಮ್ ಆಗಿ ಆ ಕಾಮಿಡಿ ನಟರಾಗಿರುವ ತಮಿಳಿನ ವಡಿವೇಲು ಅವರು ಪ್ರಮುಖ ರೋಲ್ನಲ್ಲಿದ್ದಾರೆ. ಫಹದ್ ಫಾಸಿಲ್ ಇದ್ದಾರೆ. ಇವರೇ ಮೈನ್ ರೋಲ್ ಅಂತ ಹೋದರೆ ನಿಮಗೆ ಡಿಸಪಾಯಿಂಟ್ ಏನಾಗಲ್ಲ. ಅವರು one of the important role, second hero ಅಂತ ಹೇಳ್ಬೋದು. ದಯಾ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಇವರ ಇಬ್ಬರ ನಡುವಿನ ಕತೆ ಸೊ ಮತ್ತೊಂದು ಮಜಲಿಗೆ ತೆರೆದುಕೊಳ್ಳುತ್ತೆ ಇಂಟರ್ವಲ್ ಆದ ನಂತರ. ಸಿನಿಮಾ ಭಾಳ ಅದ್ಭುತವಾಗಿ ಇದೆ. ಸೊ ಇಲ್ಲಿ ಈ ಏನು ದಯಾ ಇದ್ದಾನೆ, ಆತ ಕಳ್ಳ. ಈ ಒಂದು ವೇಲಾಯುಧಮ್ ಅವರೇನಿದ್ದಾರೆ ಸೀನಿಯರ್ ಸಿಟಿಸನ್, ಅವ್ರ ಹತ್ರ ಹಣ ಇದೆ. ಇವರಿಬ್ಬರದ್ದು ಒಂದು ಮೀಟ್ ಆಗುತ್ತೆ, ಅವ್ರ ಹತ್ರ ಹಣ ಇದೆ ಅಂತ ಗೊತ್ತಾಗುತ್ತೆ. ಅವ್ರ ATM ಪಿನ್ನನ್ನು ಏನಾದರೂ ಮಾಡಿ ಕಂಡುಹಿಡಿಬೇಕು ಅನ್ನುವ ಈಗ ಒಂದು ಕಳ್ಳನ ಚಿತ್ತ ಆ ಕಡೆ ಬರುತ್ತೆ. ಸೊ ಈ ಒಂದು ಇವರಿಬ್ಬರ ನಡುವೆ ಈ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ. ಇದು ಒಂದು ಟ್ರಾವೆಲ್ ಸ್ಟೋರಿ ಥರ 1 ಅವರ್ ಸಿನಿಮಾದಲ್ಲಿ ಅಲ್ಲಲ್ಲಿ ಸಿಚುವೇಶ್ನಲ್ ಕಾಮಿಡಿ ಇದೆ. ಸಿನಿಮಾ ನೋಡಿಸ್ಕೊಳ್ತಾ ಹೋಗುತ್ತೆ, ಯಾಕಂದರೆ ಒಳ್ಳೆ ಸಿನಿಮಾಟೋಗ್ರಫಿ ಇದೆ, ಒಳ್ಳೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಇದೆ, ಎಡಿಟಿಂಗ್ ಕೂಡ ಚೆನ್ನಾಗಿದೆ. ಸೊ ಆ ನಂತರ ಅಂದರೆ ಆಲ್ಮೋಸ್ಟ್ 1 ಅವರ್ ಆದಮೇಲೆ, ಇಂಟರ್ವಲ್ ಆದಮೇಲೆ ಸಿನಿಮಾ ಮತ್ತೊಂದು ಮಜಲಿಗೆ ನಿಮ್ಮನ್ನು ಕರ್ಕೊಂಡೋಗುತ್ತೆ. ಇಲ್ಲಿ ವೇಲಾಯುಧಂಗೆ ಮರವಿನ ಕಾಯಿಲೆ ಇರುವ ಒಂದು ಛಾಪ್ ಇದೆ. ಸೊ ಆನಂತರ ಏನಾಗುತ್ತೆ ಅನ್ನೋದನ್ನು ನೀವು ಸಿನಿಮಾದಲ್ಲಿ ನೋಡಿನೇ ಅದನ್ನು ಎಂಜಾಯ್ ಮಾಡಬೇಕು ಮತ್ತು ಅದನ್ನು ಅರ್ಥ ಮಾಡ್ಕೋಬೇಕು. ಟೋಟಲಿ ಒಂದು ಸಿನಿಮಾದಲ್ಲಿ ನೋಬಲ್ ಕಾಸ್ ಇದೆ. ಇಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕಲ್ಲಿ ಮಿಸ್ಸಸ್ ವೇಲಾಯುಧಮ್ ಅವರು ಬರ್ತಾರೆ. ಅವರು ಸಿತಾರಾ ಅವರು ಭಾಳ ಚೆನ್ನಾಗಿ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಈ ಫ್ಲ್ಯಾಶ್ ಬ್ಯಾಕು ಕೂಡ ಚೆನ್ನಾಗಿ ಬಂದಿದೆ. ಟೋಟಲಿ ಏನಾಗುತ್ತೆ ಈ ಸಿನಿಮಾ ಅಂದರೆ ಕಾಮಿಡಿಯಾಗಿ ಶುರುವಾದಂತಹ ಸಿನಿಮಾ ಥ್ರಿಲ್ಲರ್, ಮರ್ಡರ್, ಮಿಸ್ಟ್ರಿ ಆಗುತ್ತೆ. ಸೊ ಆಮೇಲೆ ನಾನು ಹೇಳಿದ್ನಲ್ಲ ನೋಬಲ್ ಕಾಸ್ ಅಂತ, ಕಡೆಯಲ್ಲಿ ಒಂದು ಡೈಲಾಗ್ ಬರುತ್ತೆ, ನೋಬಲ್ ಪರ್ಸನ್ ಅನ್ನುವ ಒಂದು ಡೈಲಾಗ್ ಬರುತ್ತೆ. ಆ ಡೈಲಾಗ್ ನೀವು ಕಿವಿ ಮೇಲೆ ಬಿದ್ದಿದ ತಕ್ಷಣ ನಿಮ್ಮ ಕಣ್ಣಂಚು ಒದ್ದೆ ಆಗೋದಂತೂ ಖಂಡಿತ ಗ್ಯಾರಂಟಿ ಅಂತ ನಾನು ಹೇಳ್ತೀನಿ. ಒಂದು ಪ್ರಯಾಣದ ಕತೆ ಶುರುವಾಗಿದ್ದು ಜೀವನದ ಪಯಣದ ಕತೆ ಆಗಿ, ಭಾವನೆಗಳ ಸಂಬಂಧಗಳ ಕಥೆಯಾಗಿ ನೋಡುಗ್ರನ್ನ ಭಾಳ ಕಾಡುತ್ತೆ. ಸಿನಿಮಾ ಮುಗಿದ ನಂತರ ಕೂಡ ನೀವು ಈ ಒಂದು ವೇಲಾಯುಧ ಮತ್ತು ದಯಾ ಅವರ ಸಂಬಂಧ, ಸೊ ಮತ್ತು ಸಿನಿಮಾದ ಕಾಸ್ ಏನಿದೆ, ಸಿನಿಮಾದಲ್ಲಿ ಇದೆಲ್ಲ ಯಾಕಾಯಿತು, ಆ ಪೊಲೀಸರು ಕಡೆಯಲ್ಲಿ ಅವರ ಒಂದು ಪಾತ್ರಗಳು ಯಾವ ರೀತಿ ಭಾವನೆಗಳನ್ನ ವ್ಯಕ್ತಪಡಿಸುತ್ತೆ, ಪೋಷಕರ ಒಂದು ಆ ಭಾವನೆ ಯಾವ ರೀತಿ ವ್ಯಕ್ತವಾಗುತ್ತೆ, ಟೋಟಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸುಧೀಶ್ ಶಂಕರ್ ಅಂತ ಭಾಳ ಚೆನ್ನಾಗಿದೆ. ಟೋಟಲಿ ಟೀಮ್ ವರ್ಕು ತುಂಬ ಚೆನ್ನಾಗಿದೆ. ಟ್ರೈಲರ್ ಕೂಡ ಬಂದಾಗ ಭಾಳ ಗಮನ ಸೆಳೆದಿತ್ತು, ಬಟ್ ಥಿಯೇಟ್ರಲ್ಲಿ ಜಾಸ್ತಿ ನಾವು ಓಡಲಿಲ್ಲ. ನೋ ಪ್ರಾಬ್ಲಮ್. ಕನ್ನಡ ಡಬ್ಬಿಂಗ್ ಇನ್ನೂ ಕೂಡ ಚೆನ್ನಾಗಿ ಮಾಡ್ಬೋದಿತ್ತೇನೋ. ಓಕೆ, ಪರವಾಗಿಲ್ಲ, ಒಂದು ಸತಿ ನೋಡ್ಬೋದು ನೀವು. ಕನ್ನಡ ಡಬ್ಬಿಂಗ್ ಕೇಳಿಸುತ್ತೆ, ಚೆನ್ನಾಗಿದೆ, ಅರ್ಥ ಆಗುತ್ತೆ. ಒಂದು ಮಾತು ಖಂಡಿತ ಮಿಸ್ ಮಾಡ್ದಲೆ ಈ ಸಿನಿಮಾನ ನೋಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. ನನಗಂತೂ ಭಾಳ ಖುಷಿ ಆಯ್ತು ಇವತ್ತು ಈ ಸಿನಿಮಾ ನೋಡಿ. ಧನ್ಯವಾದಗಳು.